ಇಂದು ಜುಲೈ ಮೂವತ್ತನೆಯ ತಾರೀಕು, ಜುಲೈ ಮೂವತ್ತು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಬರಹ ಗಂಭೀರವಾದ ಬರಹ. ಈ ಬರಹ ಓರ್ವ ಪ್ರಸಿದ್ಧ ಲೇಖಕಿಯ ಬರಹವನ್ನು ಇಲ್ಲೇ ಮಾರುಸ್ ಅವರು ನಿರೂಪಿಸಿ ಅದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ದಾರೆ. ಶಿರೋನಾಮೆ hopeful discontent. Hopeful discontent. Content, the absolute resignation to things as they are, is not a normal state of mind, wrote the noted authoress Mary Roberts Rinehart. Rinehart, sorry. It is fatalistic. There is a virtue in making the best of things, but that is cheerful acceptance, not content. Oh, oh, oh. Discussing the other side of the picture, namely discontent, Missus Rinehart pointed out that it is not the normal, but rather a jaundiced and unhealthy condition of the soul that arises from a selfish search for happiness. But there is a discontent which is healthy and abnormal. It is opposed to fatalism. It is active and not passive. Lazy people never know it, she continued. They may be irritable, resentful of conditions, but they passively accept. The lazy woman may loathe her house, but she does not change it. The lazy man may hate his job, but he holds to it. There is energy in true discontent.
It is just this latter discontent, positive, hopeful and active, which everyone ought to feel toward the world about him, because he is not satisfied with the things as they are. He is willing to work day and night to change them. Under Baraha, look well into yourself. There is a source which always springs up. If you will always search there. Marcus Aurelius. Wonderful article. ಏನಪ್ಪ ಇದು? ಆಶಾದಾಯಕ ಅತೃಪ್ತಿ, ಭರವಸೆಯ ಅತೃಪ್ತಿ ಲೇಖನದ ಶಿರೋನಾಮೆ. ನಾವು ವಸ್ತು, ವಿಷಯ, ಸಂದರ್ಭಗಳು ಅವು ಹೆಂಗವನ ಹಂಗೆ ಒಪ್ಪಿಬಿಡ್ತೇವೆ. ಇದು ನಮಗೆ ಮನುಷ್ಯರಲ್ಲಿ ಸಹಜವಾಗಿ ಇರುವ ಮನಸ್ಸಿನ ಬುದ್ಧಿಯ ಸ್ಥಿತಿ ಅಂಥೇಳಿ, ಇದು ಹಂಗಲ್ಲ ಅಂಥೇಳಿ ಆ ಮೇರಿ ರಾಬರ್ಟ್ಸ್ ರೈನಹಾರ್ಟ್ ಅನ್ನುವಂತಹ ಪ್ರಸಿದ್ಧ ಲೇಖಿಗೆ ಬರೀತಾಳೆ. ಇದು ಯಾರ್ದು ಹಂಗಾರ? ಅದೃಷ್ಟವಾದಿಗಳು. ನಮ್ಮ ಹಣೆ ಬರದಾಗಿತ್ತಿದು ಹಿಂಗಾಗ್ತಾ ಇದೆ ಅಂಥೇಳಿ, ಅವು ಹೆಂಗವ ಹಂಗೆ ಆಗ್ತಾ ಇವೆ ಅಂಥೇಳಿ. ಈ ಎಲ್ಲ ವಿಷಯ ಈ ಸಂದರ್ಭಗಳಿಗುಂಟು ಅಲ್ಲುಂಟು ಒಂದು ಸದ್ಗುಣ ತುಂಬ ಉತ್ಕೃಷ್ಟವಾಗ್ಯದದು. ಅದುವೇ ಏನಪ್ಪ ಹಂಗಾರ ಆ ಸದ್ಗುಣ ಯಾವುದದು ಅಂತಂದ್ರೆ, ಆ ತೃಪ್ತಿಯನ್ನು ಸಂತೋಷದಿಂದ ಸ್ವೀಕರಿಸುವುದು. ಅದೇ ಬಹಳ ಅಶ್ ಬಹಳ ಇದು ಹೊರತಾಗಿ ತೃಪ್ತಿ ಪಟ್ಟೇವಿ ಅಂತಲ್ಲ, ಸಂತೋಷದಿಂದ ತೃಪ್ತಿಯನ್ನು ಸ್ವೀಕಾರ ಮಾಡಬೇಕು ಇಷ್ಟೇ. ಆಮೇಲೆ ಆ ಅದರ ಇನ್ನೊಂದು ಬದಿಯನ್ನು ನೋಡೋಣ, ಇನ್ನೊಂದು ಬದಿಯ ಚಿತ್ರಣವನ್ನು ನಾವು ಗಮನಿಸೋಣ. ಅದ್ಯಾವುದು? ಅತೃಪ್ತಿ. ಆ ತಾಯಿ ಅತೃಪ್ತಿ ಕುರಿತು ಏನು ಬರಲಿಟ್ಟ ಅಂದ್ರೆ, ಇದು ಬಹಳ ಸಹಜ. ಅತೃಪ್ತಿ ಮನುಷ್ಯರ ಜೀವನದಲ್ಲಿ ಬಹಳ ಸಹಜ. ಇದು ಮನುಷ್ಯನ ಜೀವನದಲ್ಲಿ ಅನಾರೋಗ್ಯಕರ ಸ್ಥಿತಿಯನ್ನು, ವಿಷಮತೆಯನ್ನು ಇದು ಎತ್ತಿ ತೋರಿಸ್ತದೆ ಎಷ್ಟೋ ಸರಿ ಅತೃಪ್ತಿ ಅನ್ನೋದು. ಆದರೆ ಈ ಅತೃಪ್ತಿಗೆ ಇನ್ನೊಂದು ಮುಖ ಇದೆ ಅಂತ ಹೇಳ್ತಾಳೆ.
ಅದು ಆರೋಗ್ಯಕರವಾದದ್ದು, ಅದು ಸಹಜವಾಗಿದ್ದ ಅಂತ ಹೇಳ್ತಾಳೆ. ಇದು ಅದೃಷ್ಟತನವನ್ನು ನಂಬದು. ಈ ಅತೃಪ್ತಿ, ಅತೃಪ್ತಿಯೊಳಗೆ ಎರಡು ಬಗೆಯವ ಅಂತ ಹೇಳ್ತಾಳೆ. ಒಂದು ಅದು ಅತೃಪ್ತಿ ಅಂತ ತಿಳ್ಕೊಂಡು ಚಿಂತೆ ಮಾಡ್ಕೋತ ಕೊಡೋದು, ಅತೃಪ್ತಿ ಅಂತ ತಿಳ್ಕೊಂಡು ಚಲನಶೀಲನಾಗುವುದೋ ನಿಷ್ಕ್ರಿಯನಾಗುವುದಲ್ಲ. ಆ ತಾಯಿ ಆ ತಾಯಿಯ ಬರ ಹೀಗೆ ಮುಂದುವರಿತದ. ಆಲಸಿಗರು, ಈ ಆಲಸಿ ಇರ್ತಾರಲ್ಲ, ಅವ್ರಿಗೆ ಇದು ಎಂದೂ ಗೊತ್ತಾಗೋದಿಲ್ಲ. ಈ ಅತೃಪ್ತಿ ಅನ್ನೋದು ಏನು ಎಂಬುದು ಗೊತ್ತಾಗೋದಿಲ್ಲ. ಅವರು ಸಿಡುಕಿನವರು, ಸಿಟ್ಟಿನವರು ಆಗಿಬಿಡ್ತಾರೆ. ಆದರೂ ಈ ಅತೃಪ್ತಿಯನ್ನು ಸ್ವೀಕಾರ ಮಾಡಲೇಬೇಕಲ್ಲ, ಮಾಡ್ತಾರೆ, ನಿಷ್ಕ್ರಿಯವಾಗಿ ಸ್ವೀಕಾರ ಮಾಡ್ತಾರೆ. ಆದ ಇದು ಹೆಂಗಪ್ಪ ಅಂತಂದರೆ, ಒಬ್ಬ ತಾಯಿ ಒಬ್ಬ ಸ್ತ್ರೀಯು ತನ್ನ ಮನೆಯನ್ನು ಕುರಿತು ಅಸಹ್ಯ ಪಡ್ತಿರ್ತಾಳೆ. ಎಂಥ ಮನೆ, ಏನು ಮನೆ, ಎಷ್ಟು ಅವ್ಯ ಅವ್ಯವಸ್ಥಾ ಅದ ಇದ್ರೊಳಗೆ ಈ ಮನ್ಯಾಗ ಅಂಥೇಳಿ. ಆಕೆ ಎಂದೂ ತನ್ನ ಅದನ್ನು ಸುಧಾರಿಸಲಿಕ್ಕೆ ಹೋಗೋದಿಲ್ಲಲ್ಲ, ಅದು ನಿಜವಾಗಲೂ ಅದು ಅತೃಪ್ತಿ. ಆಮೇಲೆ ಒಬ್ಬ ಮನುಷ್ಯ ಆತ ತನ್ನ ಏನೋ ಒಂದು ವೃತ್ತಿ ಜೀವನವನ್ನು ಅವಲಂಬಿಸಿರ್ತಾನೆ, ಆದರೆ ಆ ವೃತ್ತಿ ಜೀವನವನ್ನು ಆತ ದ್ವೇಷ ಮಾಡ್ತಾ ಇರ್ತಾನೆ, ಆದರೂ ಅದನ್ನು ಬಿಡಲಿಕ್ಕೆ ತಯಾರಿಲ್ಲವ. ಆ ಒಂದು ಅತೃಪ್ತಿಯು ಅದಕ್ಕೆ ಆತ ಅಂಟುಕೊಂಡಿರುತ್ತಾನೆ. ಈ ಇನ್ನೊಂದು ಆವೃತ್ತಿ ಇದೆ, ಆಗಲೇ ಹೇಳಿದ್ನಲ್ಲ, ಇನ್ನೊಂದು ಅತೃಪ್ತಿ ಇದೆ, ಸಾರಿ, ಅದು ಧನಾತ್ಮಕವಾದಂಥ ಅತೃಪ್ತಿ. ಅದು ಆಶಾದಾಯಕವಾಗಿದೆ ಹಾಗೂ ಚುರುಕಾಗಿರುವಂಥ ತೃಪ್ತಿ. ಇದನ್ನು ಸುತ್ತಲಿನ ಜನರು ಗಮನಿಸುತ್ತಾರೆ. ಒಬ್ಬ ಅತೃಪ್ತಿಯ ಇದ್ದರೆ ಏನು ಮಾಡ್ತಾನವ? ಅವ ವಸ್ತು ಸ್ಥಿತಿಯನ್ನು ಅವು ಇರುವಂತೆ ಅವಂಗ ಸಮಾಧಾನ ಆಗುವುದಿಲ್ಲ. ಏನಾರ ಮಾಡಿ ಬದಲಾಯಿಸಬೇಕು ಅಂಥೇಳಿ ಆತ ಹಗಲು ರಾತ್ರಿ ಶ್ರಮಿಸುತ್ತಲೇ ಇರು ಇರ್ ಇರಲಿಕ್ಕೆ ಬಯಸ್ತಾನೆ ಅಂಥೇಳಿ ಒಂದು ಅಪರೂಪವಾದ ಒಂದು ಚಿಂತನೆಯನ್ನು, ಅಂದರೆ ಈ ತೃಪ್ತಿ ಅತೃಪ್ತಿ, ಅತೃಪ್ತಿಯೊಳಗೆ ಎರಡು ವಿಧ. ಆ ತೃಪ್ತಿಯಿಂದ ವೇದನೆ ಪಡೆಯೋದು, ಆ ಅತೃಪ್ತಿಯಿಂದ ಅದನ್ನು ಅದರ ವಿರುದ್ಧ ಹೋರಾಡಿ ದುಡಿಯುವುದು. ಈ ನಮೂನೆ ಒಂದು ಎರಡು ಬಗೆಯ ಅತೃಪ್ತಿಗಳು, ಒಂದು ತೃಪ್ತಿ. ಆ ತೃಪ್ತಿಯಿಂದ ಸುಮ್ಮನೆ ಸಮಾಧಾನ ಹೊಡೆದು ಪ್ರೀತಿಯಿಂದ ಸ್ವೀಕಾರ ಮಾಡೋದು, ಪ್ರೀತಿಯಿಂದ ಸ್ವೀಕಾರ ಮಾಡುವುದು ಆ ತೃಪ್ತಿಯ. ಈ ರೀತಿ ಒಂದು ತೃಪ್ತಿ ಮತ್ತು ಅತೃಪ್ತಿ ಕುರಿತಂಥ ಒಂದು ಅಪೂರ್ವ ಗಂಭೀರವಾದ ಚಿಂತನೆ ಇಲ್ಲಿದೆ. ಇನ್ನು ಕೆಳಗಡೆದು ನಮ್ಮ ಅಂತರಂಗದನ್ನು ನಾವೇ ನಾವು ನೋಡ್ಕೊಳ್ಬೇಕು. ಒಳಗಡೆ ನಾವು ಹೋಗಬೇಕು. ಅಲ್ಲಿ ಏನದ ಒಂದು, ಅದರ ಮೂಲದಲ್ಲಿ ಏನದ, ಅಲ್ಲಿ ಯಾವಾಗಲೂ ಒಂದು ಸೆಲೆ ಚಿಮ್ಮುತ್ತಾ ಇರ್ತದೆ. ಒಂದು ಒಳ್ಳೆಯದನ್ನು, ಒಳ್ಳೆಯ ವಿಚಾರಗಳು, ಒಳ್ಳೆಯ ಭಾವಗಳು ಸದಾಕಾಲ ಆ ನಿಜವಾದ ಅಂತರಂಗದಲ್ಲಿ ಚಿಮ್ಮುತ್ತಾ ಇರ್ತಾವೆ. ನೀವು ಬಯಸಿದ್ದಾದರೆ ನೀವು ಬಯಸಿದ್ದಾದರೆ ಆ ಚಿಲುಮೆಯನ್ನು, ಆ ಆ ಅಂತರಂಗದ ಇರುವಂಥ ಆ ಸತ್ವವನ್ನು ನೀವು ಅರಸುತ್ತಲೇ ಇರಬೇಕು ಅಂತ ಹೇಳಿದಂಥ ಆ ಮಾರ್ಕಸ್ ಅರೆಲಿಯಸ್ ಅಂತನ್ನ ಮಹನೀಯರು ಬರೆದಿರಿಸಿದ್ದಾರೆ. ಎಂಥ ಒಂದು ಗಂಭೀರವಾದ ಚಿಂತನೆ ಇದು, ಗಂಭೀರವಾದ ಬರಹ ಇಲ್ಲಿ ಮಾರುಸ್ತವರು ಈ ಜುಲೈ ಮೂವತ್ತೊಂದಕ್ಕೆ ಇರಿಸಿದ್ದಾರೆ ಅಂತ ಹೇಳುತ್ತಾ ನಮಸ್ಕಾರ.